ಬೇತಮಂಗಲದ ಗ್ರಾಮೀಣ ಪದವಿ ಪೂರ್ವ ಕಾಲೇಜಿನ ದ್ವಿತೀಯ ಪಿಯು ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ. ಬೇತಮಂಗಲದ ಗ್ರಾಮೀಣ ವಿದ್ಯಾಸಂಸ್ಥೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜಿಸಲಾಗಿದ್ದು, ಗಣ್ಯರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಗ್ರಾಮೀಣ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಆಮು ಲಕ್ಷ್ಮೀನಾರಾಯಣ್, ದ್ವಿತೀಯ ಪಿಯು ವಾರ್ಷಿಕ ಪರೀಕ್ಷೆಯಲ್ಲಿ ಆರುನೂರ ಅಂಕಗಳಿಗೆ ಆರುನೂರ ಅಂಕ ಪಡೆಯುವ ಎಲ್ಲ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ವಿದ್ಯಾಸಂಸ್ಥೆ ವತಿಯಿಂದ ಐವತ್ತು ಸಾವಿರ ನಗದು ಬಹುಮಾನ ನೀಡುವುದಾಗಿ ಘೋಷಣೆ ಮಾಡಿದರು. ಇನ್ನು ನಿರ್ದೇಶಕರಾದ ವಿಜೇಂದ್ರ ಮಾತನಾಡಿ, ಪಿಯು ವಾರ್ಷಿಕ ಪರೀಕ್ಷೆಯಲ್ಲಿ ಕಾಲೇಜಿಗೆ ಅತಿ ಹೆಚ್ಚು ಅಂಕ ಪಡೆಯುವ ವಿದ್ಯಾರ್ಥಿಗೆ ಪದವಿ ಕಾಲೇಜಿನಲ್ಲಿ ಮೂರು ವರ್ಷಗಳು ಸಹ ಉಚಿತ ಶಿಕ್ಷಣ ನೀಡುವುದಾಗಿ ಆಶ್ವಾಸನೆ ನೀಡಿದರು. ನಂತರ ಮಾತನಾಡಿದ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ವಿಜೇಂದ್ರ, ಗ್ರಾಮೀಣ ವಿದ್ಯಾಸಂಸ್ಥೆಯ ಪಿಯು ವಿದ್ಯಾರ್ಥಿಗಳು ಈಗಾಗಲೇ ಕ್ರೀಡಾ ಕ್ಷೇತ್ರದಲ್ಲಿ ರಾಜ್ಯ ಮಟ್ಟದಲ್ಲೂ ಮಿಂಚಿದ್ದು, ಶೈಕ್ಷಣಿಕವಾಗಿ ಉತ್ತಮ ಫಲಿತಾಂಶ ತಂದು ಕೋಲಾರ ಜಿಲ್ಲೆಗೆ ಕೀರ್ತಿ ತರಲಿದ್ದಾರೆ ಎಂದರು. ಇನ್ನು ಈ ಬಾರಿಯ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಇತಿಹಾಸ ಸೃಷ್ಟಿಸುವ ಫಲಿತಾಂಶ ತಂದುಕೊಡಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಇನ್ನು ಈ ವೇಳೆ ಮಾತನಾಡಿದ ದ್ವಿತೀಯ ಪಿಯು ವಿದ್ಯಾರ್ಥಿಗಳು ತಮ್ಮ ಎರಡು ವರ್ಷದ ಅನುಭವವನ್ನ ಹಂಚಿಕೊಂಡರು. ಈ ವೇಳೆ ಗ್ರಾಮೀಣ ವಿದ್ಯಾಸಂಸ್ಥೆಯ ನಿರ್ದೇಶಕರಾದ ಲಲಿತಮ್ಮ, ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಮಲ್ಲಿಕಾರ್ಜುನ್, ಕೋಶಾಧಿಕಾರಿ ಪ್ರಭಾಕರ್, ಮುಖ್ಯ ಶಿಕ್ಷಕ ಗಂಗೂಲಪ್ಪ, ಉಪನ್ಯಾಸಕರಾದ ನಾಯಕ್, ನಾಗರಾಜ್ ಸೇರಿದಂತೆ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಇದ್ದರು.
ಬರ್ಕೊಳ್ಳಿ ಸರ್, ಡಿಸ್ಟ್ರಿಕ್ಟ್ ಫಸ್ಟ್ ಈ ವರ್ಷ ನಮ್ಮ ಒಂದು ರೂರಲ್ ಪಿ ಯು ಕಾಲೇಜ್ ಆಗತ್ತೆ.
This morning unforgettable by celebrating their journey, cherishing the moments we shared and creating memories that will last forever. Farewell is not the end of the road, it's the beginning of a new journey. As you say goodbye to this chapter, remember that life is an epic novel. Embrace the next page with enthusiasm. Let us begin this program with a prayer seeking peace, wisdom and blessing for all.
ಉಸಿರನು ಕಾಯಲು ಹಸಿರನು ನೀಡಿದ, ಇರುಳನು ನೀಗಲು ಹಗಲನು ನೀಡಿದ, ಶರಣು ಎನಲು ಕಂಡು ತೋರೆನು ಬರುವ, ಎದುರು ಎನಲು ಕಂಡು.
ಅನಂತ ಅನಂತ ನಮಸ್ಕಾರಗಳು. ಕಾರಣ ಏನು ಅಂದ್ರೆ, ಆರ್ನೂರ್ಗೆ ಆರ್ನೂರು ತಗೊಳ್ತಕ್ಕಂತ ಎಷ್ಟು ಜನ ಮಕ್ಕಳು ತಗೊಂಡ್ರು ಕೂಡ ಐವತ್ತು ಸಾವಿರ ರೂಪಾಯಿಗಳನ್ನ ಗ್ರಾಮೀಣ ವಿದ್ಯಾಸಂಸ್ಥೆ ವತಿಯಿಂದ ಉಡುಗೊರೆಯಾಗಿ ನೀಡ್ತೀವಿ. ಅದು ಕಾಮರ್ಸ್ ಆಗ್ಬೋದು, ಆರ್ಟ್ಸ್ ಆಗ್ಬೋದು, ಆರ್ನೂರಕ್ಕೆ ಆರ್ನೂರು ಅಂಕಗಳನ್ನ ಪಡಿತಕ್ಕಂತ ಮಕ್ಕಳು ನಮ್ಮಲ್ಲಿದ್ದಾರೆ. ಸಾನಿಯಾ ನಮ್ಮ ದತ್ತಸಾಯಿ ದತ್ತಾಯಲ್ಲಿ ಎಸ್ ಎಸ್ ಎಲ್ ಸಿ ವರೆಗೂ ಓದ್ಕೊಂಡು ಬಂದಿರತಕ್ಕಂಥ ಮಗು, ಆ ಮಗು ಸ್ಪೆಂಡ್ ಮಾಡಲಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಆ ಮಗು ಕೂಡ ನೂರಕ್ಕೆ ನೂರು ತೆಗೆಯುತ್ತೆ. ಮತ್ತೆ ನಮ್ಮ ಪರಿಮಾಕಳ್ಳಿ ಹುಡುಗಿ ಕೂಡ ಆರ್ನೂರು ಆರ್ನೂರು ತೆಗೆಯುತ್ತೆ. ಬಟ್ ಅವರು ಆ ಒಂದು ದಿಸೆಯಲ್ಲಿ ಆ ಒಂದು ಆಸೆ ಆಕಾಂಕ್ಷೆ ಇಟ್ಕೊಂಡಿದ್ದಾರೆ. ನೀವು ಇವತ್ತಿಂದ ಕೂಡ ನಾನು ಹದಿನೆಂಟು ಗಂಟೆ ಓದ್ಬೇಕಾದ್ರೆ ಓದಿ ಅಥವಾ ಹದಿನಾರು ಗಂಟೆ ಹತ್ರ ಓದಿ, ನೂರಕ್ಕೆ ನೂರು, ಆರ್ನೂರಕ್ಕೆ ಆರ್ನೂರು ಅಂಕಗಳನ್ನ ಪಡಿತಕ್ಕಂಥದ್ರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ. ಯಾಕೆಂದ್ರೆ ಕೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮ ಬಿ ಎಂ ಎ ಶಾಲೆ ಬ್ಯಾಂಗ್ಳೂರ್ ಕೋಲಾರದಲ್ಲಿದೆ, ಬ್ಯಾಂಗ್ಳೂರ್ ಮಾಂಟೆಸರಿ ಸ್ಕೂಲ್ ಅಂತ. ಆ ಶಾಲೆಯಲ್ಲಿ ಆರ್ ಕೋಲಾರದಲ್ಲಿ S L C exam board ಬಂದಾಗಿಂದ ಕೋಲಾರ ಜಿಲ್ಲೆಯಲ್ಲಿ ಯಾರು ಯಾವ ಶಾಲೆಯಲ್ಲೂ ತಗೊಂಡಿರ್ಲಿಲ್ಲ. ನಮ್ಮ ಶಾಲೆಯಲ್ಲಿ ಆರ್ನೂರ ಇಪ್ಪತ್ತೈದು ಅಂಕಗಳಿಗೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನ ತಗೊಂಡಿದ್ರು. ಆತರ ಇಲ್ಲಿ ಕೂಡ ನೀವು ಆ ಹಿಸ್ಟ್ರಿ ಕ್ರಿಯೇಟ್ ಆಗಬೇಕು. ಆ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡ್ಬೇಕಾದ್ರೆ ನೀವು ಛಲ ತಗೋಬೇಕು. ನೀವು ಛಲ ತಗೊಂಡ್ರೆ ನಿಮಗೂ ಜೀವನದಲ್ಲಿ ಅನೇಕ ಬೇಡಿಕೆಗಳಿರ್ತವೆ. ನಿಮ್ಮನ್ನ ಎಲ್ಲರೂ ಕೂಡ ಬಂದು ನಿಮ್ಮ ಮನೆ ಹತ್ರ ಬಂದು ಬಂದು ಕೇಳ್ಕೊತಾರೆ, ನಮ್ಮ ಕಾಲೇಜಲ್ಲಿ ಸೇರು, ನಮ್ಮ ಕಾಲೇಜಲ್ಲಿ ಸೇರು, ನಮ್ಮ ಕಾಲೇಜಲ್ಲಿ ಸೇರು, ಹಾಗೆ ಹೀಗೆ ಅಂತ. ನಾವು ಐವತ್ತು ಸಾವಿರ ಕೊಟ್ಟಿರ್ತೀವಿ, ಅವ್ರು ಬೇಕಾದ್ರೆ ಎಪ್ಪತ್ತೈದು ಸಾವಿರ ಕೊಡ್ತೀವಿ ಅಂತ ಹೇಳ್ತಾರೆ. ನಮ್ಮ ಶಾಲೆಯಲ್ಲಿ ಬಂದು ಸೇರು, ನಾವು ಎಪ್ಪತ್ತೈದು ಸಾವಿರ ಕೊಡ್ತೀವಿ ಅಂತ. ಆ ಥರ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಅದಕ್ಕೆ ನೀವಿಬ್ಬರೇ ಅಂತಲ್ಲ, ಬೇರೆ ಮಕ್ಕಳು ಕೂಡ ಗೋಪ್ಯವಾಗಿರ್ತಾರೆ, ಏನು ಮಾತನಾಡ್ತಕ್ಕಂಥ ಇದ್ದೇ ಇರ್ತಾರೆ. ಆದ್ರಿಂದ ಉಪನ್ಯಾಸಕರು ಪ್ರತಿಯೊಂದು ನಮ್ಮ ಉಪನ್ಯಾಸಕರು ಒಳ್ಳೆಯ ಉಪನ್ಯಾಸಕರಿದ್ದಾರೆ. ಯಾವುದೇ ಒಂದು ಸಬ್ಜೆಕ್ಟ್ ಅಲ್ಲಿ ಕಮ್ಮಿ ಏನಿಲ್ಲ. ನೀವು ನಿಮ್ಗೆ ಏನು ಬೇಕಾದ್ರೂ ಕೂಡ ನಿಮ್ಗೆ ಲೀವ್ ಅನ್ನೋ ಪ್ರಶ್ನೆನೇ ಇಲ್ಲ. ಎಕ್ಸಾಮ್ ವರೆಗೂ ಏನು ಇಪ್ಪತ್ತೆಂಟರಿಂದ ಪ್ರಾರಂಭ ಆಗುತ್ತೆ ಮುಂದಿನ ತಿಂಗಳು, ಅಲ್ಲಿವರೆಗೂ ಕೂಡ ನೀವು ದಿನಾಲೂ ಬನ್ನಿ. ನಿಮ್ಗೆ ಏನು ಅವಶ್ಯಕತೆ ಇದೆಯೋ ಅವಶ್ಯಕತೆಗಳೆಲ್ಲ ಕೂಡ ನಾವು ವಿದ್ಯಾಸಂಸ್ಥೆ ವತಿಯಿಂದ ಭರಿಸ್ತೀವಿ ಅಂತ ಹೇಳಿ, ನಿಮ್ಗೆ ಏನಾದ್ರು ಸ್ಪೆಷಲ್ ಕ್ಲಾಸಸ್ ಬೇಕಾ ಅಥವಾ ಸ್ಪೆಷಲ್ ಇದು ಬೇಕಾ, ನೀವು ಏನನ್ನು ಹೇಳಿದ್ರೆ ಅದನ್ನು ಖಂಡಿತ ನಾವು ಮಾಡೋದಕ್ಕೆ ಸದಾ ಸಿದ್ಧವಾಗಿದ್ದೀವಿ ಅಂತ ಹೇಳಿ, ಏನು ಇವತ್ತು ನೀವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ, ಇದು ಸಂತೋಷದಾಯಕವಾದಂತಹ ಕಾರ್ಯಕ್ರಮ. ಅದರಲ್ಲಿ ನಾನು ಭಾಗಿಯಾಗಬೇಕಾಗಿತ್ತು. ಕಾರಣಾಂತರಗಳಿಂದ ನಾನು ಬೇರೆ ಕಡೆ ಹೋಗ್ಬೇಕಾಗಿರೋದ್ರಿಂದ ನಾನು ಹೋಗಿ ಬರ್ತೇನೆ. ನೀವು ಚೆನ್ನಾಗಿ ಎಂಜಾಯ್ ಮಾಡಿ. ಆ ಎಂಜಾಯ್ಮೆಂಟ್ನ ಇವತ್ತು ಇಲ್ಲಿಗೆ ಬಿಡಿ. ಇಲ್ಲಿಗೆ ಬಿಟ್ಬಿಟ್ಟು ನಾಳೆಯಿಂದ ಸಂಪೂರ್ಣವಾಗಿ ಓದಿನಲ್ಲಿ ಮಗ್ನರಾಗಿ ನೂರಕ್ಕೆ ನೂರು ಖಂಡಿತವಾಗ್ಲೂ ಆರ್ನೂರಕ್ಕೆ ಆರ್ನೂರು ಮಾರ್ಕ್ಸ್ ಖಂಡಿತ ನಮ್ಮ ಕಾಲೇಜಿಗೆ ಬರುತ್ತೆ ಅನ್ನೋ ಒಂದು ನಂಬಿಕೆ, ಆ ವಿಜಯರಂಗ ಸ್ವಾಮಿ ನಂಬಿಕೆ ನನಗಿದೆ. ಖಂಡಿತವಾಗ್ಲೂ ಮಾಡ್ತೀರಾ, ತಗೊಳ್ತೀರಾ ಅಂತ ಹೇಳಿ ಆಸೆ ಇದೆ. ನಿಮ್ಮ ತಂದೆ ತಾಯಂದ್ರಿಗೂ ನಿಮ್ಮ ಊರಿಗೂ ನಮಗೂ ಕೀರ್ತಿಯನ್ನು ತಂದುಕೊಡಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
All, thank you so much for giving me this opportunity to talk. So ಬಹಳ ಖುಷಿ ಆಗುತ್ತೆ ಇವತ್ತು ಇಷ್ಟೊಂದು ಸ್ಟ್ರೆಂತ್ ನೋಡಿ, because ನಾನು ಫ್ರೆಶರ್ಸ್ ಪಾರ್ಟಿಗೆ ಬರಬೇಕಿತ್ತು. So I was not able to come to your freshers party. So on something some instinct I couldn't come. But first of all, before saying something to second P U, where is the first P U students? Can you raise your hands? Okay, down your hands. Thank you so much. Uh, I did not get any stage to talk to first P U students. Thank you so much for trusting us and coming to the institutions again. So welcome to the college again. So Coming to second P U students, ಇದು ಇವತ್ತು again happy farewell to you on the occasion, but ನನಗೆ ಇವತ್ತು ಫೇರ್ವೆಲ್ ಅಲ್ಲ. For us official farewell is when you come to degree, when you get your graduations, then move on. That is your ultimate farewell to us, okay? Right? No? Okay, fine. So yes, uh, ಆಗ್ಲೇ ಹೇಳ್ತಿದ್ದೆ, but before telling something, uh, who was telling, Sanya was telling industrial visit, that, that, this and all. So before coming to that, so ಬಹಳ ಖುಷಿ ಆಗುತ್ತೆ ಇವತ್ತು. ಸರ್ ಮುಂಚೆ ಹೇಳೋರು ಯಾವಾಗ ಏನು two three years back Mallikarjun sir, madam ಬಸ್ಸಲ್ಲಿ ಬರ್ತಿದ್ದೆ, ಏನೋ ಚಿಕ್ಕಬಳ್ಳಾಪುರದಿಂದ ಬರ್ತಿದ್ದೆ ನಾನು, ಯಾರು ರೂರಲ್ ಕಾಲೇಜ್ ಹೋಗ್ತಾ ಇದ್ದೀನಿ ಅಂದ್ರೆ ಅಲ್ಲೊಂದು ಕಾಲೇಜ್ ಇದೆಯಾ, ಬೇತಮಂಗಲದಲ್ಲಿ ಒಂದು ಕಾಲೇಜ್ ಇದೆಯಾ, ಹಂಗೆಲ್ಲ ಕೇಳೋರಂತ. ಬಟ್ ಮಲ್ಲಿಕಾರ್ಜುನ್ ಸರ್ ಕೇಳಿ ರೂರಲ್ ಕಾಲೇಜ್ ಎಲ್ಲಿದೆ, ರೂರಲ್ ಕಾಲೇಜ್ ಏನು ಅಂತ. Rural college has resounded in state, right? So few months back we have conducted taluk level sports, right? Taluk level sports, ಇಡೀ K G F ತಾಲೂಕಲ್ಲಿ it's one of the biggest ground. Not only conducting the sports, we also won the championship in taluk level, right? So taluk level ಇಂದ ಡಿಸ್ಟ್ರಿಕ್ಟ್ ಲೆವೆಲ್ ಹೋಗ್ತೀರಾ, ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಕೂಡ again rural college has resounded, winning the championship, right? Along with that, Srividya, where is Srividya? Okay, fine. Srividya ಅನ್ನೋ ಹುಡುಗಿಗೆ ಗರ್ಲ್ಸ್ ಅಲ್ಲಿ ಚಾಂಪಿಯನ್ಶಿಪ್ ಪಟ್ಟ ಸಿಗತ್ತೆ. ಅದ್ರ ಅದಲ್ದಿರ again you guys from district, you guys have gone to the state level, right? So today Rural P U College Bethamangala is, yes, definitely one of the best colleges in the district, right? So ಅದಷ್ಟೇ ಅಲ್ಲ, so when it comes to N C C, nowhere in the district we have a N C C. It's the only P U college which has N C C. ಬಹಳಷ್ಟು ಬೆನಿಫಿಟ್ಸ್ ಇದೆ ಎನ್ ಸಿ ಸಿ ಅಲ್ಲಿ, ಬಳಸ್ಕೊಳ್ಳೋರ್ಗು whoever utilizes it, it's very good for your future. So not only that, ಅವ್ರು ಹೇಳಿದಾಗೆ ಎಸ್, ಫಸ್ಟ್ ಪಿ ಯು ಸಿ ಅವ್ರನ್ನ ಇಂಡಸ್ಟ್ರಿಯಲ್ ವಿಸಿಟ್ ಕರ್ಕೊಂಡು ಹೋಗಿದ್ರಿ, ಹೊರಗಡೆ some functions and all they have taken. Might be you are not that lucky enough, because when it comes to that education ಅವ್ರ ಎಕ್ಸಾಮಿನೇಷನ್ಸ್ ಇತ್ತು ನಿಮ್ಗೆ. ಸೊ ಅದಲ್ದಿರ ಆಕ್ಚುಲಿ ಈ ವರ್ಷ ನಾವು ಆನ್ಯುವಲ್ ಡೇ ಕೂಡ ಮಾಡ್ಬೇಕು ಅಂತ ಅನ್ಕೊಂಡಿದ್ರಿ, ಬಟ್ ಅಗೇನ್ ಡಿಗ್ರಿ ಕಾಲೇಜ್ ಇನ್ನ ಎಕ್ಸಾಮ್ಸ್ ನಡೀತಾನೆ ಇದೆ. So things have not lined up, but once we do next year or whenever we do annual day, we all will call you, all the uh, P U students, so you can join that time, okay? So that is one thing. So again telling, ಪ್ರತಿ ದಿವಸ ನೈನ್ ತರ್ಟಿ ಕ್ಲಾಸ್ ಸ್ಟಾರ್ಟ್ ಆಗತ್ತೆ ಅಲ್ವಾ? ನೈನ್ ತರ್ಟಿಗೆ ನಾವ್ ಯಾರು ಇಲ್ಲಿದ್ರೆ ನೀವು ಓಡಿ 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 ಬರ್ತೀರಾ, ಟೆನ್ ಓ ಕ್ಲಾಕ್ ವರ್ಗೂ ಬರ್ತಾನೆ ಇರ್ತೀರಾ, ಬರ್ತಾನೆ ಇರ್ತೀರಾ, ಬರ್ತಾನೆ ಇರ್ತೀರಾ. And many times I keep telling you, uniform hockey, shoes hockey, uniform hockey, shoes hockey, nine thirty correct ಬನ್ನಿ. No one will do that.
Do you guys understand? He started his life with zero. He has he also got his government job. He rejected the government job. He had his own bar. He again sold the bars and he constructed this beautiful rural group of institutions, right? So not only that, ಇವತ್ತು ಸರ್ ನೆನ್ಸ್ಕೊಂಡ್ರೆ ಸರ್ಗೆ ಸ್ಕೂಲ್ಸ್ ಇದೆ, ಕಾಲೇಜಸ್ ಇದೆ, ರೆಸ್ಟೋರೆಂಟ್ಸ್ ಇದೆ, ಪೆಟ್ರೋಲ್ ಪಂಪ್ಸ್ ಇದೆ, everything. Still he is doing. His age is seventy-two. He is not stopping. Even though we stop now, you he is not stopping. ಅರ್ಥ ಆಗ್ತಿದ್ಯಾ? So I think he is unstoppable person. So he is the main reason for all of us to be here. Thank you, sir, for giving this opportunity. And uh, all the best to all the second P U C students. ನನಗೆ ಗೊತ್ತಿದ್ದಂಗೆ we have one of the best faculties. Last year ನಮ್ಗೆ ಅದು ಕಂಪ್ಲೇಂಟ್ ಇತ್ತು, ಆರ್ಟ್ಸ್ ಮಕ್ಕಳಿಂದ ಇರ್ಬೋದು, ಕಾಮರ್ಸ್ ಇಂದ ಇರ್ಬೋದು. I don't think this year we have any complaint. We have one of the best faculties for history ಇರ್ಬೋದು, ನಮ್ಮ ವಿಜಯ್ ಕುಮಾರಿ ಮ್ಯಾಮ್, ನಮ್ಮ ಮಧು ನಾಗರಾಜ್ ಸರ್ ಇರ್ಬೋದು, ನಾಯಕ್ ಸರ್ ಇರ್ಬೋದು, ದರ್ಶನ್ ಇರ್ಬೋದು, ಮನೋಹರ್ sir, Nayak sir, Mallikarjun sir, all Darshan ಇರ್ಬೋದು, ಲಹರಿ ಶ್ರವಣ್ ಸರ್ ಬರ್ತಾರೆ, ಹ? ಭರತ್ ಸರ್ ಇರ್ಬೋದು. ಇಂಗ್ಲಿಷ್ ಫ್ಯಾಕಲ್ಟಿ ಕೂಡ ಹೇಳ್ತೀನಿ, it's very difficult comparative to other colleges getting lecturers. ನಾನು ಹೇಳ್ತೀನಿ, we have one of the best faculties. Definitely sports ಅಲ್ಲಿ ಹೇಗೆ ಸೌಂಡ್ ಮಾಡ್ತೀನಿ ಮಾಡಿದೀರಿ, ಎಜುಕೇಶನಲ್ ಕೂಡ, ರಿಸಲ್ಟ್ ಅಲ್ಲಿ ಕೂಡ ಬರ್ಕೊಳ್ಳಿ ಸರ್. ಡಿಸ್ಟ್ರಿಕ್ಟ್ ಫಸ್ಟ್ ಈ ವರ್ಷ ನಮ್ಮ ಒಂದು ರೂರಲ್ ಪಿ ಯು ಕಾಲೇಜ್ ಆಗತ್ತೆ, right? So there is something called manifestation. ಎಲ್ರಿಗೂ ಗೊತ್ತಾ ವರ್ಡ್ ಮ್ಯಾನಿಫೆಸ್ಟೇಷನ್ ಅಂತ? ಸೊ ಮ್ಯಾನಿಫೆಸ್ಟೇಷನ್ ಆಗತ್ತೆ only if you be positive, okay? So that's it. All the best to everyone. Thank you so much.
Management and to all the second P U C students, outgoing students, ಈಗಾಗಲೇ ನಿಮ್ಮ ಕ್ಲಾಸ್ನಲ್ಲಿ ಕೂಡ ಒಂದು ಅನೌನ್ಸ್ಮೆಂಟ್ ಮಾಡಿದೀವಿ ನಾವು. ಯಾರ್ಯಾರ ಮಕ್ಕಳು ಟಾಪರ್ಸ್, ನಮ್ಮಲ್ಲಿ ಟಾಪರ್ ಅಂತ ಇರ್ತಾರೆ, ಆರ್ಟ್ಸ್ ಆಗ್ಲಿ ಕಾಮರ್ಸ್ ಆಗ್ಲಿ, ಅವ್ರಿಗೆ ಆಲ್ ತ್ರೀ ಇಯರ್ಸ್ ಡಿಗ್ರಿನಲ್ಲಿ ಫ್ರೀ ಎಜುಕೇಶನ್ ಕೊಡ್ತೀವಿ ನಾವು. So like ma'am said, it is both happy and sad moment for us. Sad because you guys are like you know outgoing students, uh, P U C uh, you know ನಮ್ಮಲ್ಲಿ ಮುಗಿಸಿ ಹೋಗ್ತೀರಾ ಅಂತ. ಹ್ಯಾಪಿ, ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಮಕ್ಕಳು ನಮ್ಮಲ್ಲೇ ಡಿಗ್ರಿ ಬರ್ತೀರಾ ಅಂತ ಒಂದು ಹ್ಯಾಪಿನೆಸ್ ಕೂಡ ಇದೆ. So leaving all this aside, there is very limited time for you guys. ಇನ್ನ ಒಂದು ತಿಂಗಳು ಸಹ ಇಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಇದೆ. ದಯವಿಟ್ಟು ಮಕ್ಕಳೇ, ಟೈಮ್ ವೇಸ್ಟ್ ಮಾಡಬೇಡಿ. Hardly twenty five days, like I always said, twenty five days ನ ಮಲ್ಟಿಪ್ಲೈ ಮಾಡಿ ಫಿಫ್ಟಿ ಡೇಸ್ಗೆ ಹೇಗೆ ಕನ್ವರ್ಟ್ ಮಾಡಬೇಕು, ಯಾವ ರೀತಿ ಟೈಮ್ ಟೇಬಲ್ ಹಾಕೊಡ್ಬೇಕು, ಯಾವ ರೀತಿ ನಾವು ಸ್ಕೋರ್ ಮಾಡಬೇಕು ಅನ್ನೋ ಕಡೆ ಗಮನ ಇರಲಿ, ಆಯ್ತಾ? Okay, all the best for the exams. That's it for now. Thank you. Enjoy the program.
ನನ್ಗೆ ಫಸ್ಟ್ ಈ ಕಾಲೇಜ್ ಬರೋಕ್ಕೆ ತುಂಬಾ ಇಷ್ಟನೇ ಇತ್ತು. ಮತ್ತೆ ಮನೆ ಕೂಡ ಆ ಕಾಲೇಜ್ಗೆ ಸೇರು ಅಂತ ಹೇಳ್ತಾ ಇದ್ರು. ಮತ್ತೆ ನಾನು ಟೆಂತ್ ಅಲ್ಲಿ ಓದ್ತಾ ಇರೋ ಟೀಚರ್ಸ್ ಕೂಡ ಅಷ್ಟೇ, ಅಲ್ಲೇ ಓದು, ಸ್ವಲ್ಪ ಟೀಚರ್ಸ್ ಸ್ವಲ್ಪ ಪರಿಚಯ ಆಗಿದ್ದಾರೆ, ಸಪೋರ್ಟ್ ಆಗಿರ್ತಾರೆ ಅಂತ ಹೇಳ್ತಾ ಇದ್ರು. ಮತ್ತೆ ನಮ್ಮ ಪೇರೆಂಟ್ಸ್ ಕೂಡ ಅಷ್ಟೇ, ಈ ಕಾಲೇಜ್ಗೆ ಸೇರು ಅಂತ ಹೇಳ್ಬಿಟ್ಟು ಸೇರ್ಸಿದ್ರು. ಮತ್ತೆ ನನ್ಗೆ ಫಸ್ಟ್ ಫಸ್ಟ್ ಬಂದಾಗ ಟೀಚರ್ಸ್ ಹೆಂಗಿರ್ತಾರೋ ಏನೋ, ಅಡ್ಜಸ್ಟ್ ಆಗಲ್ವೇನೋ, ಏನೋ ಲೆಸನ್ಸ್ ಹೆಂಗಿರತ್ತೆ ಏನೋ ಅಂತ ಸ್ವಲ್ಪ ಭಯ ಆಗಿತ್ತು. ಮತ್ತೆ first first admission Roopa ma'am admission ಮಾಡಿಸ್ಕೊಂಡ್ರು. ಮತ್ತೆ ಸ್ವಲ್ಪ ದಿನ ಆದ್ಮೇಲೆ ರೂಪ ರೂಪಾ ಮ್ಯಾಮ್ ಚೆನ್ನಾಗಿ ಪರಿಚಯ ಆದ್ರು. ಮತ್ತೆ ಸ್ವಲ್ಪ ದಿನ ಆಗ್ತಾ ಆಗ್ತಾ ಸ್ವಲ್ಪ ಎಲ್ಲ ಟೀಚರ್ಸು ಪರಿಚಯ ಆದ್ರು. ಮತ್ತೆ ನನ್ಗೆ ಇರತ್ತೆ ಅಂತ ಏನು ಅರ್ಥ ಅರ್ಥ ಆಗ್ತಾ ಇರ್ಲಿಲ್ಲ. ಮತ್ತೆ ಫಸ್ಟ್ ಪ್ರಿನ್ಸಿಪಲ್ ಸರ್ ಲೆಸನ್ ಕ್ಲಾಸಿಗೆ ಬಂದು ಹಿಂಗಿದೆ ಆ ತರ ಅಂತ ಎಲ್ಲ ಹೇಳಿದ್ರು. ಮತ್ತೆ ನಮ್ಗೆ ಫಸ್ಟ್ ಪಿ ಯು ಸಿ ಅಲ್ಲಿ ಫಸ್ಟ್ ಟರ್ಮ್ ಟೆಸ್ಟ್ ಅಂತ ಮಾಡಿದ್ರು. ಅದ್ರಲ್ಲಿ ನನ್ಗೆ ಫಾರ್ಟಿ ಮಾರ್ಕ್ಸ್ ಮಾಡಿದ್ರು. ಅದ್ರಲ್ಲಿ ಪೊಲಿಟಿಕಲ್ ಸೈನ್ಸ್ ಅಲ್ಲಿ ತರ್ಟಿ ಒನ್ ತರ್ಟಿ ಫೋರ್ ಬಂದಿತ್ತು. ಮತ್ತೆ ಇನ್ನೊಬ್ರಿಗಿದ್ದು ತರ್ಟಿ ಫೈವ್ ಬಂದಿತ್ತು. ಆಗ ಬೇಜಾರಾಯ್ತು. ನಾನ್ ನಾನು ಯಾರಿಗಿಂತೂ ಕಮ್ಮಿ ಇಲ್ಲ, ನಾನು ಅವ್ರಿಗಿಂತ ಚೆನ್ನಾಗಿ ಓದ್ಬೇಕು, ಅವ್ರಿಗಿಂತ ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು, ಇನ್ ಮುಂದೆ ಈ ತರ ಆಗ್ಬಾರ್ದು, ಹಿಂದೆ ಬರ್ಬಾರ್ದು ಮಾರ್ಕ್ಸ್ ಅನ್ಕೊಂಡು. ಮತ್ತೆ ಸೆಕೆಂಡ್ ಸೆಕೆಂಡ್ ಟರ್ಮ್ ಟೆಸ್ಟ್ ಅಲ್ಲಿ ತರ್ಟಿ ನೈನ್ ಮಾರ್ಕ್ಸ್ ತಗೊಂಡೆ. ಅವಾಗ ತುಂಬಾ ಖುಷಿ ಆಯ್ತು.
ಒಳ್ಳೆಯ ಒಂದು ಶುಭ ದಿನದ ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಮೆಲ್ಲ ನೋಡ್ತಾ ಇದ್ರೆ ಕಲರ್ ಕಲರ್ ಆಗಿ ಬಹಳ ಸಂತೋಷವಾಗ್ತಾ ಇದೆ. ಯಾಕಂದ್ರೆ ನಮ್ಮ ಕಾಲೇಜಿನ ಇತಿಹಾಸದಲ್ಲೇ ಇಷ್ಟು ಮಕ್ಕಳನ್ನ ನೋಡ್ತಾ ಇರೋದು ನಾವು ಇವತ್ತು ಕಲರ್ಫುಲ್. ಯಾಕಂದ್ರೆ ಸುಮಾರು ಸುಮಾರು ನಾನು ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿ ನೋಡ್ತಾ ಇದ್ವಿ. ಆದ್ರೆ ಇಷ್ಟು ಮಕ್ಕಳು ಇಲ್ಲಿ ಸೇರ್ತಾ ಇರಲಿಲ್ಲ. ಇಷ್ಟು ಮಕ್ಕಳು ಒಂದೇ ಕಡೆ ಸೇರುವುದಕ್ಕೆ ಅವಕಾಶ ಮಾಡಿಕೊಟ್ಟಿರೋ ನಮ್ಮ ಕಾರ್ಯದರ್ಶಿಗಳಿಗೆ ನಾನು ಅಭಿವಂದನೆ ಸಲ್ಲಿಸ್ತೇನೆ. ನಾವು ಮೊದಲೆಲ್ಲ ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಸುಮ್ಮನೆ ಒಂದು ಫಂಕ್ಷನ್ ಮಾಡ್ಬಿಟ್ಟು ಕಳಿಸ್ತಾ ಇದ್ವಿ. ಆದ್ರೆ ಇಷ್ಟು ಮಕ್ಕಳು ಒಂದು ಕಡೆ ಕೂತ್ಕೊಂಡು ಬಹಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಅದಕ್ಕೆ ನಮ್ಮ ಕಾರ್ಯ ಮಾನ್ಯ ಕಾರ್ಯದರ್ಶಿಗಳಿಗೆ ಇನ್ನೊಂದು ಸಾರಿ ನಾನು ಅಭಿವಂದನೆ ಸಲ್ಲಿಸ್ತೀನಿ. ವಿದ್ಯಾರ್ಥಿಗಳೇ ನೋಡಿ, ನೀವು ಇಲ್ಲಿ ನೋಡ್ತಾ ಇದ್ದೀರಾ ಮಕ್ಕಳು, ಸುಮಾರು ಜನ ಮಕ್ಕಳು ninety percent ninety five percent ನಮ್ಮ ಹೈಸ್ಕೂಲಿಂದ ಬಂದಿರೋ ಮಕ್ಕಳೇ ಇದ್ದೀರಾ ಅಲ್ವಾ? ನಾನು ಮೊದಲಿಂದ ಕೂಡ ಹೇಳ್ತಾ ಇದ್ದೀನಿ, ವಿದ್ಯೆ ಅನ್ನೋದು ಸಾಧಕನ ಸೊತ್ತೆ ಹೊರತು ಸೋಮಾರಿ ಸೊತ್ತಲ್ಲ. ಈ ವಿದ್ಯೆ ಯಾರು ಕುಳಿತುಕೊಂಡು ಕಷ್ಟಪಟ್ಟು ಇಷ್ಟಪಟ್ಟು ಓದ್ತಾರೋ ಅವರಿಗೆ ಬರುತ್ತೆ ಹೊರತು ಆ ಸರಸ್ವತಿ ದೇವಿ ಸೋಮಾರಿಗಳಿಗೆ ಬರಲ್ಲ. ಸೋಮಾರಿತನದಿಂದ ಗರ್ವ ಪಟ್ಟರೆ ವಿದ್ಯೆ ಸರಸ್ವತಿ ದೇವಿ ಹತ್ರ ಕೂಡ ಬರುವುದಿಲ್ಲ. ನಮ್ಮ ನಾಯಕ್ ಸರ್ ಕೂಡ ಚೆನ್ನಾಗಿ ಹೇಳ್ತಾ ಇದ್ರು, ಸೋಮಾರಿತನ ಬಿಡಬೇಕು. ಒಳ್ಳೆ ಮಕ್ಕಳಿದ್ದೀರಾ, ಇವಾಗ ಕೂಡ ನಾವು ನೋಡ್ತಾ ಇದ್ದೀವಿ. ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆ ಅಲ್ಲಿ ಹೈಸ್ಕೂಲಲ್ಲಿ ಕೂಡ ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡ್ಕೊಂಡಿದ್ರು. ಇಲ್ಲಿ ಕೂಡ ಒಳ್ಳೆ ಡಿಸ್ಟಿಂಕ್ಷನ್ ಬರುವ ಮಕ್ಕಳಿದ್ದೀರಾ. ಗಮನಿಸ್ತಾ ಇದ್ರೆ ಡಿಸ್ಟಿಕ್ ಅಲ್ಲ, ಸ್ಟೇಟಲ್ಲೇ ಫಸ್ಟ್ ಬರ್ಬೋದು ಅಂತ ಒಂದು ಅವಕಾಶ ಇದೆ. ಯಾಕಂದ್ರೆ ಒಳ್ಳೆ ಒಂದು ಫ್ಯಾಕಲ್ಟಿ ಇದೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಟೀಚರ್ಸ್ ಇದ್ದಾರೆ, ಲೆಕ್ಚರರ್ಸ್ ಇದ್ದಾರೆ. ನಮ್ಮ ನಾಯಕ್ ಸರ್ ಆಗಿರ್ಬೋದು, ನಮ್ಮ ನಾಗರಾಜ್ ಸರ್ ಅವರು ಎಲ್ಲರೂ ಕೂಡ ಒಳ್ಳೆ ಒಂದು ಎಕ್ಸ್ಪೀರಿಯನ್ಸ್ ಟೀಚರ್ಸ್ ಇದ್ದಾರೆ. ಏನು ಡೌಟ್ಸ್ ಕೂಡ ಕೇಳಿ ತಿಳ್ಕೊಳ್ಳಿ, ಎಕ್ಸಾಮ್ ರೆಡಿಯಾಗಿ. ಬಟ್ ನೀವು ಓದಬೇಕು. ಓದಲಿಲ್ಲ ಅಂದ್ರೆ ಏನ್ ಮಾಡೋದಕ್ಕಾಗೋದಿಲ್ಲ. ಓದಲಿಲ್ಲ ಅಂದ್ರೆ ನೀವು ಏನ್ ಮಾಡೋಕ್ಕಾಗೋದಿಲ್ಲ. ನೀವು ಸ್ವಲ್ಪ ಶ್ರದ್ಧೆಯಿಂದ ಕೂತ್ಕೊಂಡು ಓದಿದ್ರೆ ಸಾಧನೆ ಮಾಡ್ತೀರಾ. ಇಲ್ಲಿ ಸಮಯ ಕಡಿಮೆ.
ಕಾಲೇಜ್ ಸೇರಕ್ಕೆ ಇಷ್ಟ ಇರ್ಲಿಲ್ಲ. ಮತ್ತೆ ಪ್ರಭಾಕರ್ ಸರ್ ಸೇರು ಸೇರಿಲ್ಲ ಅಂದ್ರು. ಮತ್ತೆ ಸೇರ್ದೆ. ಎಲ್ಲ ಚೆನ್ನಾಗಿ ಮಾಡ್ತಾರೆ ಎಲ್ಲ ಟೀಚರ್ಸು, ಲೆಸನ್ಸ್ ಎಲ್ಲ. Kannada sir Kannada sir notes ಬರೆಯಷ್ಟೇ ಇಲ್ಲ, ಹಂಗೆ ಬರಿಬೋದೆಲ್ಲ. ನಾಗರಾಜ್ ಸರ್ ಯಾವುದೇ ಡೌಟ್ಸ್ ಇದ್ರು ಕ್ಲಿಯರ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ನಾಗರಾಜ್ ಸರ್. ಪ್ರಿನ್ಸಿಪಲ್ ಸರ್ ತುಂಬಾ ಮೋಟಿವೇಶನ್ ಕೊಡ್ತಾರೆ. ಸೋಷಲ್ ಸರ್ ಸೂಪರ್ ಆಗಿ ಮಾಡ್ತಾರೆ, ಎಲ್ಲ ಚೆನ್ನಾಗಿ ಮಾಡ್ತಾರೆ. ಇಂಗ್ಲಿಷ್ ಸರ್ ಅಂದ್ರೆ ಸೂಪರ್ ಆಗಿ ಮಾಡ್ತಾರೆ.